2025ರಲ್ಲಿ LBA ಆಧರಿಸಿ ರಚಿಸಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ, 5ನೇ ತರಗತಿ ಪ್ರಥಮ ಭಾಷೆ Kannada. Already LBA unit test question ಪೇಪರನ್ನು ಕನ್ನಡ ಮತ್ತು EVS ಅಲ್ಲಿ ಪರಿಸರ ಅಧ್ಯಯನದಲ್ಲಿ ರೆಡಿ ಮಾಡಿದ್ದೀವಿ. ಈ SA 1 question ಪೇಪರ್ಗಳನ್ನು ಇಂಗ್ಲೀಷ್ ಮತ್ತು EVS ಅಲ್ಲಿ, it means ಪರಿಸರ ಅಧ್ಯಯನದಲ್ಲಿ ಕೂಡ ಬೇಗನೆ ನಾವು ಮಾರ್ಕ್ಸ್ಗಳನ್ನು 30 ಅಂಕಗಳ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಹಾಕ್ತೀವಿ. ಸೊ ಯಾರಿಗೆಲ್ಲ ಇವೆಲ್ಲ ಮಟೀರಿಯಲ್ಸ್ಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನು ನೀವು ಏನು ಮಾಡಬೇಕಾಗ್ತದೆ ಅಂತಂದ್ರೆ ಪರ್ಚೇಸ್ ಮಾಡಬೇಕಾಗ್ತದೆ. ಎಸ್, ಸೊ ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ. ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಡೀಟೇಲನ್ನೇ ನೋಡ್ಕೊಂಡು ಬರೋಣ. ಸೊ ಮೊದಲಿಗೆ ಪ್ರಶ್ನೆ ಪತ್ರಿಕೆ ವಿನ್ಯಾಸ, ಉದ್ದಿಷ್ಟವಾರು ಅಂಕ ವಿತರಣೆ. ಅರಿವಿಗೆ 10 ಅಂಕ, ಗ್ರಹಿಕೆಗೆ 10, ಅಭಿವ್ಯಕ್ತಿ 8, ಪ್ರಶಂಸೆ 2, ಒಟ್ಟಾರೆ 30 ಅಂಕ. ಇನ್ನು ಪ್ರಶ್ನೆ ವಿಧ ಆಧರಿಸಿ ಅಂಕ ವಿತರಣೆ ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ ಬಯಸುವ ಪ್ರಶ್ನೆಗಳು 10 ಅಂಕ, ಕಿರು ಉತ್ತರ ಬಯಸುವ ಪ್ರಶ್ನೆಗಳು 12 ಅಂಕ, ದೀರ್ಘ ಉತ್ತರ ಬಯಸುವ ಪ್ರಶ್ನೆಗಳು 8 ಅಂಕ. ಇನ್ನು ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ 10 ಅಂಕ, ಸಾಧಾರಣ 16 ಅಂಕ, ಕಠಿಣ 4 ಅಂಕ. ಸೊ ಒಟ್ಟಾರೆ ಆಗಿರ್ತಕ್ಕಂಥದ್ದು 30% ಏನು ಮಾಡಿದ್ದೀವಿ, ಕವರ್ ಮಾಡಿದ್ದೀವಿ. 30 ಅಂಕದ ಇದು ಪರೀಕ್ಷೆ. ಇದು ಶಾರ್ಟ್ ಆಗಿರ್ತಕ್ಕಂಥ ಒಂದು ಅಂಕ ವಿತರಣೆ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಗೊತ್ತಿರಲಿ, ಟೋಟಲಿ ಆಗಿರ್ತಕ್ಕಂಥದ್ದು 40% ಸಿಲೆಬಸನ್ನು ಕವರ್ ಮಾಡಬೇಕು. ಅಂದರೆ ನಾವೇನು ಮಾಡಿದ್ದೀವಿ, ಗದ್ಯ ಭಾಗದ 3 ಪಾಠಗಳು, ಒಟ್ಟಿಗೆ ಬಾಳುವ ಆನಂದ, ನದಿಯ ಅಳಲು, ನಮ್ಮ ಮಾತು ಕೇಳಿ. ಪದ್ಯಪಾಠದ 3 ಪಾಠಗಳು, ಗಿಡಮರ, ಸ್ವಾತಂತ್ರ್ಯದ ಹಣತೆ, ವಚನಗಳು. ಪೂರಕ ಪಾಠದಲ್ಲಿ 2, ಕಾಮನ ಬಿಲ್ಲು ಮತ್ತು ನಾನು ಮತ್ತು ಹುಂಚಿಮರ ಅಂತಕ್ಕಂಥದ್ದು 8 ಪಾಠಗಳು. ಸೊ ಟೋಟಲಿ 21 ಲೆಸನ್ಸ್ ಇದ್ದಾವೆ. ಅದನ್ನು 100 × 40 ಮಾಡಿದರೆ ಸೊ 8.3 ಅಂತ ಬರ್ತದೆ. ಸೊ ಹೀಗಾಗಿ ನಾವು ಏನು ಮಾಡಿದ್ದೀವಿ, ಅದನ್ನು ಮ್ಯಾಕ್ಸಿಮಮ್ ಆಗಿರ್ತಕ್ಕಂಥದ್ದು 8 ಪಾಠಗಳ ಮೇಲೆ 30 ಅಂಕಗಳ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿದ್ದೀವಿ. ಸೊ ಶಾರ್ಟಾಗಿ ಮಾರ್ಕ್ ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಅಂತ ಹೇಳ್ತೀನಿ. ಒಟ್ಟಿಗೆ ಬಾಳುವ ಆನಂದ ಪಾಠದಲ್ಲಿ 1 ಅಂಕದ 1 ಪ್ರಶ್ನೆ, 4 ಅಂಕದ 1, 2 ಪ್ರಶ್ನೆ 5 ಅಂಕ. ನದಿಯ ಅಳಲು ಪಾಠದಿಂದ 1 ಅಂಕದ 2 ಪ್ರಶ್ನೆ, 2 ಅಂಕದ 1, ಸೊ ಒಟ್ಟು 3 ಪ್ರಶ್ನೆ 4 ಅಂಕ. ನಮ್ಮ ಮಾತು ಕೇಳಿ 1 ಅಂಕದ 2, 2 ಅಂಕದ 1, ಒಟ್ಟು ಪ್ರಶ್ನೆಗಳು 3, ಒಟ್ಟು ಅಂಕಗಳು 4. ಗಿಡಮರ 1 ಅಂಕದ 2, 2 ಅಂಕದ 1, ಒಟ್ಟು 3 ಪ್ರಶ್ನೆ 4 ಅಂಕ. ಸ್ವಾತಂತ್ರ್ಯದ ಹಣತೆ 2 ಅಂಕದ 2 ಪ್ರಶ್ನೆ, ಟೋಟಲಿ 2 ಪ್ರಶ್ನೆ 4 ಅಂಕ. ವಚನಗಳು 1 ಅಂಕದ 1, 4 ಅಂಕದ 1, 2 ಪ್ರಶ್ನೆ 5 ಅಂಕ. ಕಾಮನಬಿಲ್ಲು 1 ಅಂಕದ 2 ಪ್ರಶ್ನೆ, 2 ಪ್ರಶ್ನೆ 2 ಅಂಕ. ನಾನು ಮತ್ತು ಹುಂಚಿಮರ 2 ಅಂಕದ 1 ಪ್ರಶ್ನೆ, 1 ಪ್ರಶ್ನೆ 2 ಅಂಕ. ಒಟ್ಟಾರೆ 1 ಅಂಕದ 10 ಪ್ರಶ್ನೆಗಳಿದ್ದಾವೆ. 2 ಅಂಕದ 6, 4 ಅಂಕದ 2, ಒಟ್ಟು ಪ್ರಶ್ನೆಗಳು 18, ಒಟ್ಟು ಅಂಕಗಳು 30 ಅನ್ನೋದನ್ನು ಕೊಟ್ಟಿದ್ದೀನಿ. ಸೊ ಈ ಥರ ಮಾರ್ಕ್ ಡಿಸ್ಟ್ರಿಬ್ಯೂಷನನ್ನು ಮಾಡಿ 40% ಕ್ವಶನ್ ಪೇಪರ್ ಇದೆ, ಗೊತ್ತಿರಲಿ. ಇದು ಆ್ಯಸ್ ಪರ್ DSERT ಅವರು ಗೈಡ್ಲೈನ್ಸ್ ಇತ್ತು. ಸೊ ಅದೇ ಥರನಾಗಿ ನಾವೇನು ಮಾಡಿದ್ದೀವಿ, 40ರಷ್ಟು ಪಠ್ಯವಸ್ತುವನ್ನು ಆಯ್ಕೆ ಮಾಡಿಕೊಂಡೇ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ್ದು. ಸೊ ಈ ಥರ ಕ್ವಶನ್ ಪೇಪರ್ ಬರ್ತದೆ. ಸೊ ಡೈರೆಕ್ಟಾಗಿ ನಾನು ನಿಮ್ಗೆ ಏನು ಮಾಡ್ತೀನಿ, ಕ್ವಶನ್ ಪೇಪರನ್ನು ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ SA 1 September 2025 ಮಾದರಿ ಉತ್ತರ ಪತ್ರಿಕೆ, ತರಗತಿ 5. ಎಸ್, ವಿಷಯ ಪ್ರಥಮ ಭಾಷೆ ಕನ್ನಡ, ಅಂಕಗಳ 30, ಸಮಯ 95 ನಿಮಿಷ. It means 1 ಗಂಟೆ 15 ನಿಮಿಷ ಆದರೂ ಕೊಡ್ಬೋದು. ಮೇನ್ ಫಸ್ಟಲ್ಲಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ. 2 ಪ್ರಶ್ನೆಗಳು, ತಲಾ ಒಂದಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಮೊದಲ ಪ್ರಶ್ನೆ ಭಯಭಕ್ತಿ ಎಂಬುದು ಒಂದು ಅಂತ ಕೇಳಿದರು. ಸೊ ಗೊತ್ತಿರಲಿ, ಆಪ್ಷನ್ ಸಿ ಜೋಡು ನುಡಿ is the right answer. 2, ಜಲದೇವತೆ ಮಾಲಿನ್ಯಗೊಂಡರೆ ಡ್ಯಾಶ್ ಎಂಬ ಪಟ್ಟ ಧರಿಸುವ ಕಾಲ ದೂರವಿಲ್ಲ. ಆಪ್ಷನ್ ಎ ವಿಷಕನ್ಯೆ is the right answer. ಎಲ್ಲ ಪ್ರಶ್ನೆಗಳನ್ನು LBAದಿಂದನೇ ತೆಗೆದುಕೊಂಡಿದ್ದೀವಿ. LBA ಬಿಟ್ಟು ಬೇರೆ ಯಾವುದೇ ಪ್ರಶ್ನೆ ಪತ್ರಿಕೆಗಳಲ್ಲಿನ ಪ್ರಶ್ನೆಗಳನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡಿಲ್ಲ. ಮುಖ್ಯ ಪ್ರಶ್ನೆ 2, ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿದಂಥ 3 ಪ್ರಶ್ನೆಗಳಿದ್ದಾವೆ. ಪ್ರತಿ ಪ್ರಶ್ನೆಗೆ 1 ಅಂಕ, 3 ಪ್ರಶ್ನೆ 3 ಅಂಕ. ಮೂರನೇ ಪ್ರಶ್ನೆ, ಮಕ್ಕಳು ಸ್ನಾನ ಮಾಡಿದರು ನದಿಯಲ್ಲಿ ಅರ್ಥಪೂರ್ಣವಾದ ವಾಕ್ಯ ರಚಿಸಿ ಕೇಳಿದರು. ಮಕ್ಕಳು ನದಿಯಲ್ಲಿ ಸ್ನಾನ ಮಾಡಿದರು is the right answer. ನಾಲ್ಕನೇ ಪ್ರಶ್ನೆ, ಅಧಿಪತಿ ಸಮಾನಾರ್ಥಕ ಪದ ಬರೆಯಿರಿ ಅಂತ ಕೇಳಿದರು. ರಾಜ, ನಾಯಕ. ಐದನೇ ಪ್ರಶ್ನೆ, ಉದ್ಯಾನವನ ಈ ಸ್ಥಳದಲ್ಲಿನ ಯಾವುದಾದರೊಂದು ಸೂಚನಾ ಫಲಕದ ಬರಹ ಬರೆಯಿರಿ ಅಂತ ಕೇಳಿದರು. ಸಸಿಗಳನ್ನು ಮುಟ್ಟಬೇಡಿ ಅನ್ನೋದನ್ನು ಬರಿಬೋದು. ಇನ್ನು ಮೇನ್ ಥರ್ಡಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಲಿಕ್ಕೆ ಕೇಳ್ತು. ಇಲ್ಲಿ ಕೂಡ 2 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಆರನೇ ಪ್ರಶ್ನೆ, ಮರ ಗಿಡಗಳನ್ನು ಪೋಷಿಸಬೇಕಾದವರು ಡ್ಯಾಶ್, ಉತ್ತರ ಮಾನವರು. 7, ಸ್ವಾತಂತ್ರ್ಯ ಇಲ್ಲದವರಿಗೆ ಕರೆಯುವ ಬಗ್ಗೆ ಡ್ಯಾಶ್ ಅಂತ ಕೇಳಿದ್ರು. ಪರತಂತ್ರ is the right answer. ನಾಲ್ಕನೇದು, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರವನ್ನು ಬಯಸಲಿಕ್ಕೆ 3 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 3 ಪ್ರಶ್ನೆ 3 ಅಂಕ. ಪ್ರಶ್ನೆ 8, ಗಿಡಮರ ಪದ್ಯವನ್ನು ಬರೆದ ಕವಿ ಯಾರು ಅಂತ ಕೇಳಿದ್ರು. So the right answer is Satyananda Patrota. 9, ಬಸವಣ್ಣನವರ ಜನ್ಮಸ್ಥಳ ಯಾವುದು ಅಂತ ಕೇಳಿದರೆ ವಿಜಯಪುರ ಜಿಲ್ಲೆಯ Basavana Bagewadi is the answer. 10ನೇ ಪ್ರಶ್ನೆ, ಕಾಮನಬಿಲ್ಲು ಯಾವಾಗ ಮೂಡುತ್ತದೆ ಅಂತ ಕೇಳಿದರು. ಸೊ ಕಾಮನಬಿಲ್ಲು ಮಳೆ ಬಂದು ನಿಂತ ಮೇಲೆ 7 ಬಣ್ಣಗಳು ಆಕಾಶದಲ್ಲಿ ಮೂಡುತ್ತವೆ ಅಂತ ಬರೆದ್ರೆ ಸಾಕು. ಇನ್ನು 2 ಅಂಕದ ಪ್ರಶ್ನೆಗಳು 4 ಕೊಟ್ಟಿದ್ದೀವಿ. ಸೊ ಈಚ ಕ್ವಶನ್ carry 2 marks, so totally 8 mark ಇದೆ. ಪ್ರಶ್ನೆ 11, ಮರದ ಉಪಯೋಗವೇನು ಅಂತ ಕೇಳಿದರು. ಉತ್ತರ, ಮರವು ನೆರಳನ್ನು ನೀಡುತ್ತದೆ, ಹೂ ಕಾಯಿ ಹಣ್ಣುಗಳನ್ನು ನೀಡುತ್ತದೆ ಮತ್ತು ಹಕ್ಕಿಗಳು ಗೂಡು ಕಟ್ಟಲು ಮರಗಳು ಆಶ್ರಯತಾಣವಾಗಿವೆ, ಆಮ್ಲಜನಕ ಒದಗಿಸುತ್ತವೆ, ಮನೆ ಕಟ್ಟಲು ಮರದ ಭಾಗಗಳು ಬಳಕೆಯಾಗುತ್ತವೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ 12, ಸ್ವಾತಂತ್ರ್ಯ ಹಣತೆ ಪದ್ಯದ ಮೊದಲ 3 ಸಾಲುಗಳ ಅರ್ಥವೇನು ಅಂತ ಕೇಳಿದ್ದಾರೆ. ಸ್ವಾತಂತ್ರ್ಯದ ದೀಪ ಸದಾ ಉರಿಯುವಂತೆ ಮಾಡಲು ನಾವೆಲ್ಲರೂ ಹಗಲಿ ಬಿಡುವಿಲ್ಲದೆ ದುಡಿಮೆ ಮತ್ತು ಹೋರಾಟವೆಂಬ ಎಣ್ಣೆಯನ್ನು ಹಾಕುತ್ತಿರಬೇಕು. ಹೀಗಾದಾಗ ಮಾತ್ರ ನಾವು ನಮ್ಮ ತಾಯ್ನಾಡಿನ ಗೌರವ ಕಡಿಮೆ ಆಗದಂತೆ ಮಾಡಬಹುದು ಅಂತ ಬರೆದ್ರೆ ಸಾಕು. 13ನೇ ಪ್ರಶ್ನೆ, ಕವಿ ನಿಸಾರ್ ಅಹಮದ್ ಅವರ ಕಿರುಪರಿಚಯವನ್ನು ಬರೀರಿ ಅಂತ ಕೇಳಿದ್ದಾರೆ. ಉತ್ತರ, ಕವಿ ನಿಸಾರ್ ಅಹಮದ್ ಅವರು 15/2/1936ರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಜನಿಸಿದರು. ತಂದೆ ಶೇಖ್ ಹೈದರ್, ತಾಯಿ ಹಮೀದಾ ಬೇಗಂ. ಭೂಗರ್ಭಶಾಸ್ತ್ರದಲ್ಲಿ ಪದವಿಯನ್ನು ಪಡೆದು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನು ಪ್ರಾರಂಭಿಸಿದರು. ಇವರು ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ನಿತ್ಯೋತ್ಸವ, ಸುಮುತ್ರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ ಅನ್ನೋದನ್ನು ನೀವೇನು ಮಾಡ್ಬೋದಾಗಿತ್ತು, ಬರಿಬೋದಾಗಿತ್ತು. ಇನ್ನು ನೆಕ್ಸ್ಟ್, ಹುಂಚಿ ಮರವನ್ನು ಏಕೆ ಕಡಿದರು ಅಂತ ಕೇಳಿದ್ದಾರೆ. ಹುಂಚಿ ಮರದಲ್ಲಿ ದೆವ್ವಗಳು ವಾಸವಾಗಿದ್ದವು ಮತ್ತು ದೆವ್ವಗಳು ವಾಸ ಮಾಡುತ್ತವೆ ಎಂಬ ಮೂಢನಂಬಿಕೆ ಬಂದಿದ್ದರಿಂದ ಹುಂಚಿ ಮರವನ್ನು ಕಡಿದು ಹಾಕ್ತಾರೆ. ಇನ್ನು ಯಾರು ಯಾರಿಗೆ ಹೇಳಿದರು ಅನ್ನೋದರಲ್ಲಿ 2 ಪ್ರಶ್ನೆಗಳಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, 2 ಪ್ರಶ್ನೆ 4 ಅಂಕ. ಪ್ರಶ್ನೆ 15, ತಾಯಿ ನಾವೆಲ್ಲರೂ ನಿನ್ನ ಮಾಲಿನ್ಯ ತಡೆಯಲು ಶ್ರಮಿಸುತ್ತೇವೆ ಅಂತ ಕೇಳಿದ್ದಾರೆ. ಉತ್ತರ, ಮಕ್ಕಳೆಲ್ಲರೂ ಜಲದೇವತೆಗೆ ಹೇಳ್ತಾರೆ. 16, ನಾವು ರೈತರಿಗೂ ನಿಮಗೂ ಮಿತ್ರರು ಅಂತ ಕೇಳಿದರು. ಈ ಮಾತನ್ನು ಎರೆಹುಳು ಸಭೆಗೆ ಹೇಳಿತು ಅಂತ ಬರೆದ್ರೆ ಸಾಕು. ಇನ್ನು ವಚನ ಭಾಗವನ್ನು ಪೂರ್ಣಗೊಳಿಸಲಿಕ್ಕೆ 4 ಅಂಕದ ಪ್ರಶ್ನೆಯನ್ನು ಕೇಳಿತು. ಬಡತನಕ್ಕೆಯಿಂದ ಹಿಡಿದು ಚಿಂತೆವರೆಗೆ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಷ್ಟು 4 ಸಾಲುಗಳನ್ನು ಬರೆದ್ರೆ ಪ್ರತಿ ಸರಿಯಾದ ಉತ್ತರದ ಪ್ರತಿಯೊಂದು ಸಾಲಿಗೂ ಒಂದೊಂದು ಅಂಕ, ಟೋಟಲಿ 4 ಮಾರ್ಕ್. ಇನ್ನು ಲಾಸ್ಟ್ 4 ಮಾರ್ಕ್ಸಿಗೆ ಒಂದು ಪ್ರಶ್ನೆ ಕೇಳಿತ್ತು. ಕೊಟ್ಟಿರೋ ಪ್ರಶ್ನೆಗಳನ್ನು 3-4 ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ರೈತನ ಸ್ಥಿತಿಗತಿ ಕುರಿತು ಟಿಪ್ಪಣಿ ಬರೀರಿ ಅಂತ ಕೇಳಿದರು. ರೈತ ದೇಶದ ಬೆನ್ನೆಲುಬು, ನೇಗಿಲ ಯೋಗಿ, ಬಹುಜನರ ಆಶ್ರಯದಾತ, ಕಷ್ಟಗಳನ್ನು ಮೆಟ್ಟಿ ನಿಂತು ಮಳೆಯನ್ನೇ ತನ್ನ ಬದುಕಿನ ಆಸರೆಯಾಗಿ ನಂಬಿ ಕಷ್ಟಪಟ್ಟು ದುಡಿದು ಬದುಕನ್ನು ಸಾಗಿಸುತ್ತಿದ್ದಾನೆ. ಆತನು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಇಲ್ಲದೆ ಕಂಗಾಲಾಗಿದ್ದಾನೆ. ಆದ್ದರಿಂದ ಸರ್ಕಾರಗಳು ರೈತನ ನೆರವಿಗೆ ಸದಾಕಾಲ ನಿಲ್ಲಬೇಕಾಗುತ್ತದೆ ಅಂತ ಬರೆದ್ರೆ ಸಾಕು. ಯಾರಿಗೆಲ್ಲ LBA question ಪೇಪರ್ಗಳಾಗಿರ್ಬೋದು, ಇವೆಲ್ಲ SA question ಪೇಪರ್ಗಳಾಗಿರ್ಬೋದು, ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.